ರಾಜ್ಯ ಸರ್ಕಾರ ವಿಶ್ವಕರ್ಮ ಸಮಾಜವನ್ನ ವಿವಿಧ ಕ್ಷೇತ್ರಗಳಲ್ಲಿ ಕಡೆಗಣನೆ ಮಾಡಿದ್ದು, ಅಲ್ಲದೆ ಜನಿವಾರ ಹೊಂದಿರುವ ಸಮುದಾಯದ ಮೇಲೆ ಪ್ರಹಾರ ಮಾಡುತ್ತಾ ಧಾರ್ಮಿಕ ಹಕ್ಕುಗಳ ವಿರುದ್ಧ ನಡೆದುಕೊಳ್ಳುತ್ತಿದೆ ಎಂದು ಏಕದಂಡಗಿ ಮಠದ ಪೂಜ್ಯ ಶ್ರೀ ದೊಡ್ಡೇಂದ್ರ ಮಹಾಸ್ವಾಮಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಏಪ್ರಿಲ್ ಇಪ್ಪತ್ತೆಂಟರಂದು ಬೆಳಗ್ಗೆ ನಗರದ ಸಂತ್ರಸ್ವಾಡಿಯ ಕಾಳಿಕಾ ಮಂದಿರದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿ ಜಿಲ್ಲಾಧಿಕಾರಿಗಳ ಮೂಲಕ ಸಿಎಂ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದರು. ಈ ಬಾರಿಯ ಬಜೆಟ್ನಲ್ಲಿ ವಿಶ್ವಕರ್ಮ ಅಭಿವೃದ್ಧಿ ನಿಗಮಕ್ಕೆ ಹಣ ಬಿಡುಗಡೆಗೊಳಿಸದೆ ಜನಾಂಗದ ಆರ್ಥಿಕ ಸಬಲೀಕರಣಕ್ಕೆ ಪೆಟ್ಟು ಕೊಟ್ಟಿದೆ. ಸಚಿನ್ ಪಾಂಚಾಳ ಕುಟುಂಬಕ್ಕೆ ಇಲ್ಲಿವರೆಗೂ ಪರಿಹಾರ ಸಿಕ್ಕಿಲ್ಲ. ಸರ್ಕಾರದ ನಿಯಮಗಳಿಗೆ ಅಧ್ಯಕ್ಷ ಮತ್ತು ಜಿಲ್ಲಾ ನಾಮನಿರ್ದೇಶನ ಮಾಡಿಲ್ಲ. ದೂರದರ್ಶನದಲ್ಲಿ ಬಿತ್ತರವಾಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಕಳ್ಳ ಆಚಾರ್ಯ ಎಂಬ ಪದ ಬಳಸಿ ಜಾತಿ ನಿಂದನೆ ಮಾಡಿದ್ದು, ಈ ಕೂಡಲೇ ಆ ಧಾರಾವಾಹಿಯನ್ನ ಸ್ಥಗಿತಗೊಳಿಸಬೇಕು. ಜಾತಿ ಜನಗಣತಿಯಲ್ಲಿ ಸಮುದಾಯಕ್ಕೆ ನೀಡಿರುವ ಅಂಕಿಅಂಶ ಅವೈಜ್ಞಾನಿಕವಾಗಿದ್ದು, ಇದಕ್ಕೆ ಸಮಾಜದ ಸಹಮತವಿಲ್ಲದೆ ಸಹಮತವಿಲ್ಲವೆಂದು ತಿಳಿಸಿದರು. ಇನ್ನು ನೀಟ್ ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜನಿವಾರ ಕತ್ತರಿಸಿ ಅಪರಾಧ ಮಾಡಿದ್ದು ಸರ್ಕಾರ ಆದೇಶದಲ್ಲಿ ಎಂದು ಪ್ರಶ್ನಿಸಿದ ಅವರು, ಸಂವಿಧಾನಬದ್ಧವಾಗಿರುವ ಆಯಾ ಸಮುದಾಯದವರ ಧಾರ್ಮಿಕ ನಂಬಿಕೆಗೆ ಧಕ್ಕೆ ತರುವ ಹಕ್ಕು ಯಾರಿಗೂ ಇಲ್ಲ. ಅದನ್ನು ಉಲ್ಲಂಘಿಸಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಮತ್ತು ಜನಿವಾರದ ವಿಷಯವಾಗಿ ಸೂರ್ಯಕಾಂತ್ ವಿಶ್ವಕರ್ಮರವರು ಕೂಡ ಸಮಗ್ರವಾಗಿ ಮಾತನಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಮಾಧ್ಯಮದ ಮುಖಾಂತರ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಈ ಒಂದು ವಿಷಯವಾಗಿ ನಾನು ಮಾಧ್ಯಮದ ಮುಖಾಂತರ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ವಿಶ್ವಕರ್ಮ ಸಮಾಜ ಬಾಂಧವರಿಗೆ, ಜಿಲ್ಲೆಯಲ್ಲಿ ನಗರದಲ್ಲಿರ್ತಕ್ಕಂಥ ತವರು ಮತ್ತು ತಾಲೂಕಾ ಮತ್ತು ಎಲ್ಲ ಹೋಬಳಿ ಮತ್ತು ಹಳ್ಳಿಯ ವಿಶ್ವಕರ್ಮ ಸಮಾಜದವರಿಗೆ ಕೇಳಿಕೊಳ್ಳೋದಿಷ್ಟೇ, ಬರುವ ಇಪ್ಪತ್ತೆಂಟರಂದು ನಾವು ಕಲಬುರಗಿ ನಗರದಲ್ಲಿರ್ತಕ್ಕಂಥ ಸಂತ್ರಸ್ವಾಡಿ ಕಾಳಿಕಾದೇವಿ ಮಂದಿರದಿಂದ ಸೇರಿಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಈ ಎಲ್ಲ ವಿಷಯಗಳನ್ನು, ಏನು ಬೀದರ್ನಲ್ಲಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ತೂಗಾಂವ್ ಗ್ರಾಮದ ಸಚಿನ್ ಏನೋ ಒಂದು ಆತ್ಮಹತ್ಯೆ ಪ್ರಕರಣ ಇತ್ತು, ಇದು ರಾಜ್ಯಾದ್ಯಂತ ಆ ಪ್ರಕರಣವನ್ನು ಇಟ್ಟುಕೊಂಡು ಸಮಾಜ ಬಾಂಧವರು ಮತ್ತು ಅನೇಕ ವಿವಿಧ ಪಕ್ಷಗಳು ಹೋರಾಟವನ್ನು ಮಾಡಿದ್ರು. ಇದುವರೆಗೂ ಆ ಕುಟುಂಬಕ್ಕೆ ಯಾವುದೇ ರೀತಿಯ ಒಂದು ಸಹಕಾರ ಆಗಿಲ್ಲ. ಆ ಮನೆಗೆ ಆ ಮನೆಯಲ್ಲಿ ಒಬ್ಬರು ಇಬ್ಬರಿಗೆ ನಾವು ನೌಕರಿಯನ್ನು ಕೊಡಿಸ್ಬೇಕು, ಸರ್ಕಾರದ ವತಿಯಿಂದ ಒಂದಿಷ್ಟು ಪರಿಹಾರ ಕೊಡಿಸ್ಬೇಕಂತ ಹೋರಾಟ ಮಾಡಿದ್ವಿ. ಆ ಪರಿಹಾರ ಇವತ್ತದು ನಮಗೆ ಫಲ ಸಿಕ್ಕೇ ಇಲ್ಲ. ಹೀಗಾಗಿ ಆ ಕುಟುಂಬ ಅತ್ಯಂತ ಬಡತನದಲ್ಲಿ ಇವತ್ತ ಉಳ್ಕೊಂಡು ಬಿಟ್ಟದ. ಜೊತೆಗೆ ಇವತ್ತು ನಾವು ಅನೇಕ ವಿಷಯಗಳನ್ನು ಹಾಕೊಂಡಿದ್ದೀವಿ.
ಸಮಾಜಗಳು ಇವತ್ತು ಜಾತಿಯಿಂದನೇ ಆಗ್ಬಾರ್ದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗ ಎಲ್ಲರಿಗೂ ಕೂಡ ಅವರದೇ ಆಗಿರ್ತಕ್ಕಂಥ ಗೌರವ, ಅವರದೇ ಆಗಿರ್ತಕ್ಕಂಥ ಒಂದು ಹಕ್ಕು ಇದ್ದೇ ಇರ್ತದ. ಇವತ್ತು ಧಾರಾವಾಹಿಯಲ್ಲಿ, ಲಕ್ಷ್ಮಿ ಧಾರಾವಾಹಿಯಲ್ಲಿ ತಮ್ಮ ಗಮನಕ್ಕೆ ತಂದಿದ್ದಾರೆ ಅಶೋಕ್ ಪದ್ದಾರ್ ಅವರು. ಇವತ್ತ ಕಳ್ಳ ಆಚಾರ್ಯ ಅಂತಕ್ಕಂಥ ಪದ ಬಳಕೆ ಅದನ್ನು ನಾವು ಕೂಡ ಸ್ವಾಮೀಜಿಗಳೇ ಖಂಡಿಸ್ತೀವಿ. ಹೀಗಾಗಿ ಮಾಧ್ಯಮದಲ್ಲಿ ಮುಂದೆ ಅದನ್ನ ಪ್ರಸಾರವಾಗದಂತೆ ನೋಡಿಕೊಳ್ಳುವಂಥದ್ದು. ಮತ್ತು ಸಿ ಇ ಟಿ ವಿಷಯವಾಗಿ ಇವತ್ತು ಈ ದೇಶದಲ್ಲಿ ಅನೇಕ ಧರ್ಮಗಳದಾವು. ಅನೇಕ ಧರ್ಮದ ಆಚರಣೆಗಳು ಆಯಾ ಧರ್ಮದವರಿಗೆ ಸಂಬಂಧಪಟ್ಟ ಹಾಗೆ ಇರ್ತಾವ. ಯಾರ ಧರ್ಮದ ಆಚರಣೆಗೂ ಕೂಡ ಯಾರು ಕುತ್ತನ್ನ ತರುವುದ ಹಾಗೆ ಅದಕ್ಕೆ ಗೌರವ ರೀತಿಯಿಂದ ನಡ್ಕೊಳ್ಬೇಕು. ಆ ಧರ್ಮದ ಒಳಗಡೆ ಜಾತಿ ಬರ್ತಾವ. ಆ ಜಾತಿಗಳಲ್ಲಿ ಯಾರು ಅವರವರ ಜಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಅದರದೇ ಆಗಿರ್ತಕ್ಕಂಥ ಲಾಂಛನಗಳು, ಅದರದೇ ಆಗಿರ್ತಕ್ಕಂಥ ಸಂಸ್ಕೃತಿ ಸಂಸ್ಕಾರಗಳಿರ್ತಾವ. ಇವತ್ತು ಜನಿವಾರ ಅಂತಕ್ಕಂಥದ್ದು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.